ಸರ್, ಇವಾಗ ಸೌಜನ್ಯ ಕೇಸ್ ಪ್ರೆಸೆಂಟ್ ಸ್ಟೇಟಸ್ ಏನು ಅಂತ?
ಸೌಜನ್ಯ ಪ್ರಕರಣ ಈಗ ನ್ಯಾಯಾಲಯದಲ್ಲಿ ರೀಇನ್ವೆಸ್ಟಿಗೇಷನ್ ಬಗ್ಗೆ, ಮರು ತನಿಖೆ ಕುರಿತಾಗಿ ಹೈಕೋರ್ಟ್ನಲ್ಲಿ ಅದರದ್ದು ವಿಚಾರಣೆಗಿದೆ, ವಿಚಾರಣೆ ನಡೀತಾ ಇದೆ.
ಅಂದರೆ ಇವ ಇವಾಗ ವಿಚಾರಣೆ ನಡೀತಾ ಇದೆ ಪ್ರೆಸೆಂಟು ಅದು ಸ್ಟೇಟಸ್.
ಹೌದು ಹೌದು ಹೌದು. ಅಂದರೆ ಸಂತೋಷ್ ರಾವ್ನ ಮೇಲೆ ಹಾಕಿದ್ದ ಅಪೀಲು ಯಾರು, ಸಿ ಬಿ ಐನವರು, ಅವನೇ ಅವನ ಮೇಲೆ ಅಪೀಲ್ ಹಾಕಿದ್ದು. ಆ ನಂತರ ಸೌಜನ್ಯ ಫ್ಯಾಮಿಲಿ, ಅವರ ತಂದೆ ತಾಯಿ ಪೇರೆಂಟ್ಸ್ ಹಾಕಿದ್ದು ಮರು ತನಿಖೆ ಮಾಡಬೇಕು ಅಂತೇಳಿ ಅದನ್ನು ಕನ್ಸಿಡರ್ ಮಾಡಿದ್ದಾರೆ. ಕನ್ಸಿಡರ್ ಮಾಡಿ ಈಗ ನ್ಯಾಯಾಲಯದಲ್ಲಿ ವಿಚಾರಣೆಯಲ್ಲಿದೆ.
ಮುಂದಿನ ವಿಚಾರಣೆ ಯಾವ ಯಾವಾಗ ಏನು?
ಎರಡನೇ ತಾರೀಕಿಗಿದೆ, ಎರಡನೇ ತಾರೀಕಿಗಿದೆ.
ಎರಡನೇ
ಮತ್ತು ಮರು ತನಿಖೆ ಆಗುವಂಥ ಎಲ್ಲ ಲಕ್ಷಣಗಳು ಕೂಡ ಇದೆ.
ಈ ಒಂದು ನಾಲ್ಕು ತಿಂಗಳ ಹಿಂದೆ ಮಹೇಶ್ ಶೆಟ್ಟಿ ತಿಮ್ಮರೋಡಿ ಅವರನ್ನು ನಾವು ಭೇಟಿಯಾದಾಗ ಅವರಲ್ಲಿ ಒಂದು ಪ್ರಶ್ನೆ ಕೇಳಿದ್ವಿ.
ಹ್ಞೂ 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 ಹ್ಞೂ
ಇಷ್ಟೊಂದು ಹೋರಾಟ, ಸುದೀರ್ಘ ಹೋರಾಟ, ಹನ್ನೆರಡು ವರ್ಷ, ಈ ಹೋರಾಟದಲ್ಲಿ ನಿಮ್ಗೆಲ್ಲಾದರೂ ನಿರಾಶೆ ಆಗಿದೆ?
ಹ್ಞೂ ಹ್ಞೂ ಹ್ಞೂ
ಹೌದು, ನಮ್ಗೆ ತುಂಬ ನಿರಾಶೆ ಆಗಿದೆ ಅನ್ ಅಂತಿದ್ರು ಆ ಆ ಒಂದು ನಾಲ್ಕು ತಿಂಗಳ ಹಿಂದೆ, ಇದು ಎಲೆಕ್ಷನ್ಗಿಂತ ಬಿಫೋರ್.
ಹ್ಞೂ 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 ಹ್ಞೂ
ಪ್ರೆಸೆಂಟ್ ನಿಮಗೆ ಆ ರೀತಿಯ ನಿರಾಶೆ ಇದೆಯಾ ಅಂತ?
ಅಲ್ಲ, ಈಗ ರಿಸಲ್ಟು ಸ್ವಲ್ಪ ತಡವಾಗಿದೆ, ಹೀಗಾಗಿ ನಮಗೂ ಕೂಡ ನಿರಾಸೆ ಇದೆ. ಆದರೆ ಹೋರಾಟ ಮಾಡಿದ್ದಕ್ಕೇ ಇಷ್ಟೊಂದು ದೊಡ್ಡ ವ್ಯಾಪ್ತಿಯಲ್ಲಿ ಈ ಜನರಲ್ಲಿ ಜನರಿಂದ ಒಂದು ಪ್ರತಿಕ್ರಿಯೆ ಬರ್ತಾ ಇದೆ. ಯಾಕಂತ ಹೇಳಿದರೆ ಆ ಅತ್ಯಾಚಾರಿಗಳನ್ನು ರಕ್ಷಣೆ ಮಾಡ್ತಾ ಇರೋದು ಮತ್ತು ಅತ್ಯಾಚಾರಿ ಮಾಡಿದವರು ಯಾರೋ ಸಾಮಾನ್ಯ ಕುಟುಂಬದವರಲ್ಲ, ಇಡೀ ದೇಶದ ಒಂದು ಅತ್ಯಂತ ಪ್ರಭಾವಿ, ಆರ್ಥಿಕ, ರಾಜಕೀಯವಾಗಿ ಅತ್ಯಂತ ಮತ್ತು ಏನು ಮಸಲ್ ಪವರ್ ಇರುವಂಥ ಒಂದು ಕುಟುಂಬ ಅದು. ಹೀಗಾಗಿ ಅಂಥವ್ರ ವಿರುದ್ಧ ಇವತ್ತು ಇಡೀ ದೇಶದಲ್ಲಿ ಅನೇಕ ಪ್ರಕರಣಗಳಾದರೂ ಶಿಕ್ಷೆನೇ ಸಿಕ್ಕಿಲ್ಲ, ಮರು ತನಿಖೆನೇ ಆಗಿಲ್ಲ. ಅಂಥ ಸಂದರ್ಭದಲ್ಲಿ ಈಗ ಮರು ತನಿಖೆ ಆಗುವಂಥ ಹಂತ ಬಂದಿದೆ. ಮಹೇಶ್ ಶೆಟ್ಟರ್ ಹೇಳಿದ ಮಾತು ನಿಜ. ನಿರಾಶೆ ಆಗಿದೆ, ಸಾಕಷ್ಟು ಜನಕ್ಕೆ ನಿರಾಶೆ ಆಗಿದೆ. ಯಾರ ಮೇಲೆ? ಈ ವ್ಯವಸ್ಥೆ ಬಗ್ಗೆ, ನ್ಯಾಯಾಂಗ ವ್ಯವಸ್ಥೆ ಬಗ್ಗೆ, ಪೊಲೀಸ್ ವ್ಯವಸ್ಥೆ ಬಗ್ಗೆ ನಿರಾಶೆ ಆಗಿದೆ. ಆದರೆ ಇನ್ನು ಮುಂದೆ ಖಂಡಿತ ನ್ಯಾಯ ಸಿಗುತ್ತೆ ಅನ್ನುವಂಥ ಭರವಸೆ ನಮಗಿದೆ.
ಈ ಮೊನ್ನೆಯ ಚುನಾವಣೆಯಲ್ಲಿ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ನೋಟಕ್ಕೆ ಇಪ್ಪತ್ತೇಳು ಸಾವಿರ ಚಿಲ್ಲರೆ ಓಟು ಸಿಕ್ಕಿದೆ.
ಹ್ಞೂ ಹ್ಞೂ ಹಾಂ, ಖಂಡಿತ.
ಸಮಾಧಾನ ಕೊಟ್ಟಿದೆಯಾ ಹೋರಾಟ?
ನೋಡಿ, ಬರೀ ಹತ್ತರಿಂದ ಹನ್ನೆರಡು ದಿನದಲ್ಲಿ ಮಾಡಿದಂತಹ ಪ್ರಚಾರ ಅದು. ಯಾರ್ದು ಅಭ್ಯರ್ಥಿ ಇಲ್ಲ, ಅಭ್ಯರ್ಥಿ ಆದವರು ವರ್ಷಗಟ್ಟಲೆ ಪ್ರಚಾರ ಮಾಡಿರ್ತಾರೆ. ಬರೀ ಟೆನ್ ಟು ಟ್ವೆಲ್ ಡೇಸ್ನಲ್ಲಿ ಇಪ್ಪತ್ನಾಲ್ಕು ಸಾವಿರ ಬರೀ ದಕ್ಷಿಣ ಕನ್ನಡ, ಆನಂತರ ಉಡುಪಿ ಜಿ ಚಿಕ್ಕಮಗಳೂರಿನಲ್ಲಿ ಹನ್ನೆರಡು ಸಾವಿರ, ಅದಾದ ನಂತರ ಭಟ್ಕಳ ಆ ಕರಾವಳಿ ಭಾಗ ಏನಿದೆ ಉತ್ತರ ಕನ್ನಡದಲ್ಲಿ ಅಲ್ಲಿ ಹನ್ನೆರಡು ಸಾವಿರ, ಇಡೀ ರಾಜ್ಯದಲ್ಲಿ ಎರಡು ಲಕ್ಷ ಹದಿನೆಂಟು ಸಾವಿರ ಮೇಲಿಂದ ತೆಗೆದ್ರು ಕೂಡ ಹತ್ತತ್ರ ಒಂದು ಎರಡು ಲಕ್ಷ ಸೌಜನ್ಯ ಪರವಾಗಿ ಒಂದು ನ್ಯಾಯ ಸಲುವಾಗಿಯೇ ಬಿದ್ದಿದೆ. ನಿಜವಾಗಲೂ ಕೂಡ ಇದು ಸಮಾಧಾನಕರ ವಿಷಯ. ಮತ್ತು ಮುಂದೆ ನಾವು ನ್ಯಾಯಾಲಯದಲ್ಲಿ ವಾದ ಮಂಡಿಸಬೇಕಾದ್ರೆ ಇದು ನಮಗೆ ಪ್ರಬಲ ಅಸ್ತ್ರ ಆಗುತ್ತೆ.
ಈ